ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ಒಂದು ಪವಿತ್ರವಾದಂತಹ ಒಂದು ದಿನ. ಈ ಪವಿತ್ರವಾದ ದಿನ ಇವತ್ತು ಯಾಕೆ ಅಂತ ಕೇಳಿದ್ರೆ, ಇವತ್ತು ಅಲ್ಲಿ ನೀವು ನೋಡಬಹುದು, ಅಲ್ಲಿ ಪೂರ್ಣವಾಗಿ ಗಂಡಬೇರುಂಡ ಸ್ವಾಮಿಯ ಒಂದು ಪಟವನ್ನು ಇಟ್ಟಿದ್ದಾರೆ. ಗಂಡಬೇರುಂಡ ಸ್ವಾಮಿ ಪಟ ಒಂದು ಕಡೆ ಒಂದು ಕುಂಭ ಪ್ರತಿಷ್ಠೆಯಾಗಿದೆ. ಆ ಕುಂಭದಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಆವಾಹಿಸಲಾಗಿದೆ. ಅಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಸಾನ್ನಿಧ್ಯವನ್ನು ಮಾಡಿದ್ದಾರೆ. ಪಕ್ಕದಲ್ಲಿಯೇ ನೀವು ನೋಡ್ತಾ ಇರಬಹುದು, ಇದು ಕೇವಲ ನರಸಿಂಹ, ಕೇವಲ ನರಸಿಂಹ ವಿರಾಜಮಾನನಾಗಿ ಅತ್ಯಂತ ಅದ್ಭುತವಾಗಿ, ಘೋರವಾಗಿ, ಸಂತೋಷವಾಗಿ ಇರೋದನ್ನು ಕಾಣ್ತಾ ಇದ್ದೀವಿ. ಮುಂದ್ಗಡೆನೆ ಅಲ್ಲಿ ರಾಮ ಪರಿವಾರ, ಹನುಮಾನ್, ಗರುಡ ಎಲ್ಲರನ್ನೂ ಇರೋದನ್ನು ನೋಡ್ತಾ ಇದ್ದೀವಿ. ಇವತ್ತು ನಾವು ಶ್ರೀನಿಧಿಯವರ ಮನೆಯಲ್ಲಿದ್ದೀವಿ. ಶ್ರೀನಿಧಿ ಶರ್ಮನ್ ಅವರ ಮನೆಯಲ್ಲಿದ್ದೀವಿ. ಇವರೇ ಶ್ರೀನಿಧಿ ಶರ್ಮಾ, ಕೊಳ್ಳೇಗಾಲದ ಮಹಾಮಾಂತ್ರಿಕ ಮನೆತನದಿಂದ ಬಂದವರು, ಕೊಳ್ಳೇಗಾಲದಲ್ಲಿದ್ದವರು, ಕೊಳ್ಳೇಗಾಲದ ಮಹಾಮಾಂತ್ರಿಕರು ಇವರು ಇವತ್ತು. ಮತ್ತು ಪ್ರಶಾಂತ್ ಶರ್ಮಾ, ಅಲ್ಲಿ ನೀವು ನೋಡ್ಬೋದು, ಪ್ರಶಾಂತ್ ಅವರು ಕೂಡ ಒಂದು ದೊಡ್ಡ ಪರಂಪರೆಯಿಂದ ಬಂದವರು. ಅವರೆಲ್ಲ ಜಗನ್ಮೋಹನ ರಂಗನಾಥ ಸ್ವಾಮಿ ಅಂತ ಒಂದುಂಟು ದೇವಸ್ಥಾನ, ತಾವೆಲ್ಲ ಕೇಳಿದ್ದೀರಿ. ಮೂರು ರಂಗಸ್ವಾಮಿ ಕ್ಷೇತ್ರಗಳಲ್ಲಿ ಜಗನ್ಮೋಹನ ರಂಗನಾಥ ಕ್ಷೇತ್ರ ಅಂತ ಒಂದುಂಟು. ಆ ಜಗನ್ಮೋಹನ ರಂಗನಾಥ ಕ್ಷೇತ್ರದ ಪ್ರಧಾನ ಅರ್ಚಕರ ವಂಶದಲ್ಲಿ ಬಂದಿರೋರು. ಈಗ ಕೂಡ ಅವರು ತಲಕಾಡು ಜಗನ್ಮೋಹನ, ತಲಕಾಡು ಕೀರ್ತಿನಾರಾಯಣ, ಜಗನ್ಮೋಹನ ರಂಗನಾಥ ಸ್ವಾಮಿ ಮತ್ತು ಮತ್ತು ಆ ವೇದಾಂತ ದೇಶಿಕರು ತಪಸ್ಸು ಮಾಡಿದಂತಹ ಸತ್ಯಾಗಾಲ, ಈ ಸತ್ಯಾಗಾಲದಲ್ಲಿ ಇರುವಂತಹ ವರದರಾಜಸ್ವಾಮಿ ಎಲ್ಲವನ್ನು ಪೂಜೆಯನ್ನು ಮಾಡ್ತಾ ಇರುವಂತಹ ವಂಶದವರು. ಅವರೆಲ್ಲ ಪರಮ ಸಾತ್ವಿಕರಾದ ಪಾಂಚರಾತ್ರ ಆಗಮ ಅಭ್ಯಾಸಿಗಳು. ಇವರೆಲ್ಲರೂ ಇವರಿಬ್ಬರೂ ಕೂಡ ಇವತ್ತು ನೃಸಿಂಹ ಮಂತ್ರದ ಜಪಕ್ಕಾಗಿ, ಸಿದ್ಧಿಗಾಗಿ ಈ ಒಂದು ಹೋಮವನ್ನು ಆರಂಭಿಸ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದರೆ, ಈ ನೃಸಿಂಹ ಮಂತ್ರವನ್ನು ಉಪಾಸನೆ ಮಾಡುವವರು ಕಲಿಯುಗದಲ್ಲಿ ಬಹಳ ಕಡಿಮೆ. ಸುಮ್ಮನೆ ಮಾತುಗಳನ್ನು ಆಡೋರು ಬೇಕಾದಷ್ಟು ಜನ ಇದ್ದಾರೆ. ಎಷ್ಟೋ ಜನ ನಾವು ಮಾಡ್ತೀವಿ ಅಂತ ಹೇಳೋರು ಇದ್ದಾರೆ. ಅವೆಲ್ಲ ಬರೀ ಭ್ರಮೆ. ಸತ್ಯವಾಗಿಯೂ ಕುಂತ್ಕೊಂಡು ಜಪವನ್ನು ಮಾಡೋದು ಬಹಳ ಕಷ್ಟವಾದಂತಹ ಸಂದರ್ಭಗಳಲ್ಲಿ ಇವರಿಬ್ಬರೂ ನಮಗೆ ಅತ್ಯಂತ ವಿಶಿಷ್ಟರಾಗಿ ಚಿಕ್ಕ ವಯಸ್ಸಲ್ಲಿಯೇ ಮೂರು ಮೂರು ಲಕ್ಷ ಜಪ, ಅಕ್ಷರ ಲಕ್ಷ ಜಪವನ್ನು ಮಾಡಿ ಮಾಡ್ತಾ ಇದ್ದಾರೆ. ಇವತ್ತು ಅದಕ್ಕೆ ಪೂರ್ಣ ಫಲಗಳನ್ನು ಸಿಗೋದಕ್ಕೋಸ್ಕರ ಅಲ್ಲಿ ಮಂತ್ರ ಜಪ, ತದ್ದಶಾಂಶ ಹೋಮ, ತದ್ದಶಾಂಶ ಕ್ಷೀರ ತರ್ಪಣ, ತದ್ದಶಾಂಶ ಬ್ರಾಹ್ಮಣ ಭೋಜನ ಅಂತ ಹೇಳಿರುವ ಕ್ರಮದಲ್ಲಿ ಇವರು ಇವತ್ತು ತದ್ದಶಾಂಶ ಮೂವತ್ತು ಸಾವಿರ ನೃಸಿಂಹ ಮಂತ್ರ ಹೋಮವನ್ನು ಮಾಡ್ತಾ ಇದ್ದಾರೆ. ಅಗ್ನಿ ಪ್ರತಿಷ್ಠೆ ಆಗಿದೆ. ಇಂತಹ ಒಂದು ಪ್ರಸಂಗಗಳು ಬಹಳ ಕಡಿಮೆ, ಅದನ್ನು ನಿಮಗೆ ತೋರ್ಸೋಣ ಅಂತ ಹೇಳಿ ಸಂತೋಷವನ್ನು ಪಟ್ಟೆ. ಅದು ಮುಖ್ಯವಾದದ್ದು. ಇಲ್ಲಿ ಅಗ್ನಿ ಪ್ರತಿಷ್ಠೆ ಆಗಿದೆ. ಇಲ್ಲಿ ಇನ್ನೊಬ್ಬರು ಸುದರ್ಶನ ಮಂತ್ರ ಜಪವನ್ನು ಮಾಡ್ತಾ ಇರೋರು ಒಬ್ಬರಿದ್ದಾರೆ. ಅವರು ಪಾಣಿ ನೋಡಿ, ಸಾರಂಗ ಪಾಣಿ. ಎಲ್ಲರೂ ನಮ್ಮ ಶಿಷ್ಯರೇ, ಎಲ್ಲರೂ ಮಂತ್ರ ಜಪವನ್ನು ಮಾಡಿ ಸಾರಂಗಪಾಣಿ ಸುದರ್ಶನ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಅವರು ಕೂಡ ಲಕ್ಷ ಮಂತ್ರಗಳನ್ನು ಜಪ ಮಾಡಿದ್ದಾರೆ. ಇದು ಭಾಳ ಜನ ಕ್ಲೈಮ್ ಮಾಡ್ಬೋದು, ನಾನು ಮಾಡಿದ್ದೀನಿ, ನೀನು ಮಾಡಿದ್ದೀನಿ ಅಂತ. ಮಾಡೋದು ನಿಜ, ಕಷ್ಟ ಅನುಷ್ಠಾನಗಳನ್ನು ಮಾಡಿದ್ದಾರೆ. ಇವರೆಲ್ಲರಿಗೂ ಮನೆಯವರ ಸಪೋರ್ಟ್ ಇರೋದರಿಂದ ಇದೆಲ್ಲ ಸಾಧ್ಯ ಆಗುತ್ತೆ. ನೋಡಿ, ಅಗ್ನಿ ಪ್ರತಿಷ್ಠೆ ಆಗಿದೆ, ಮುಂದಕ್ಕೆ ಹೋಮ ಆರಂಭವಾಗುತ್ತೆ. ಸೊ ಎಲ್ಲರ ನಿಮಗೂ ಮಂಗಳವಾಗಲಿ, ಆಸ್ತಿಕರ ಆಶೀರ್ವಾದಗಳು ಇವ್ರ ಮೇಲೆ ಇರಲಿ ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೇ. ಶ್ರೀಮತೇ ರಾಮಾನುಜಾಯ ನಮಃ. ಈ ರೀತಿ ಸಾಧನೆಗಳನ್ನು ಮಾಡೋರಿಗೆ ಕಲಿಯುಗವಾದರೇನು, ದ್ವಾಪರವಾದರೇನು, ಯಾವುದಾದ್ರೇನು ಹಾಗೇ ಆಗುತ್ತೆ, ಮಂಗಳಗಳಾಗತ್ತೆ. ಏನು ಪ್ರಯೋಜನ ಆಗುತ್ತೆ ಇದರಿಂದ? ಮಂತ್ರಸಿದ್ಧಿ ಆಗೋಯ್ತೋ, ಮಂತ್ರಸಿದ್ಧಿ ಆಗೋದ್ರಿಂದ ಏನೇನು ಸಾಧಿಸ್ಬಿಡ್ತಾರೆ ಅನ್ನೋರಿಗೆ ಆತ್ಮತೃಪ್ತಿಯಾದರೂ ಸಿಕ್ಕಿದೆಯಲ್ಲ, ನಾವು ಮಾಡಿದ್ದೀವಿ ಅಂತ, ಅದಕ್ಕಿಂತ ಇನ್ನೇನು ಬೇಕು ಅಲ್ವೇ? ಯಾವತ್ತೋ ಒಂದು ದಿನ ಎಷ್ಟೋ ಜೀವನದಲ್ಲಿ ಏನೇನೋ ಮಾಡ್ತೀರಿ, ನಾವು ಮಂತ್ರ ಜಪ ಮಾಡಿದ್ದೀನಿ ಅನ್ನೋ ಒಂದು ಸಂತೋಷ ಆದರೂ ಸಿಗುತ್ತಲ್ಲ, ಆತ್ಮತೃಪ್ತಿ, ಅದು ಪ್ರತ್ಯಕ್ಷ ಫಲ. ಭಗವಂತನ ಅವನೇನು ಕೊಡ್ತಾನೋ ಅದು ಅದೃಷ್ಟ ಫಲ. ಎರಡೂ ಉಂಟು, ಪ್ರತ್ಯಕ್ಷ ಅದೃಷ್ಟ ಎರಡೂ ಇಲ್ಲಿ ಸಾಧ್ಯವಾಗುತ್ತೆ. ಸಾಧನ ಗ್ಯಾರಂಟಿ ಸಿದ್ಧಿಸುತ್ತೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯುರ್ನಮಾಮ್ಯಹಂ.
ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯುಂ ನಮಾಮ್ಯಹಂ.
ಮಂಗಳವಾಗಲಿ ಎಲ್ಲರಿಗೂ, ಇದನ್ನು ನೋಡಿದವರೆಗೂ ಒಳ್ಳೆಯದಾಗಲಿ. ಶ್ರೀಮತೇ ರಾಮಾನುಜಾಯ ನಮಃ.